ಭೀಮಾ ಗೋಲ್ಡ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಉಡುಪಿ ಶಿರೂರು ಮಠಕ್ಕೆ ಟೆಂಪೋ ಟ್ರಾವೆಲರ್ ಕೊಡುಗೆಯಾಗಿ ನೀಡಲಾಯಿತು. ಶುಕ್ರವಾರದಂದು ಉಡುಪಿ ಶಿರೂರು ಮಠದ ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರಿಗೆ ಭೀಮಾ ಗೋಲ್ಡ್ ಪ್ರೈವೇಟ್ ಲಿಮಿಟೆಡ್ ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ವಿಷ್ಣು ಶರಣ್ ಭಟ್ ಇವರು ಧಾರ್ಮಿಕ ಸೇವೆಯಾಗಿ ಟೆಂಪೋ ಟ್ರಾವೆಲರ್ ಕೊಡುಗೆಯಾಗಿ ನೀಡಿದರು. ಉಡುಪಿ ಶಿರೂರು ಮಠದ ಶ್ರೀಗಳಿಗೆ ಮುಂದಿನ ಪರ್ಯಾಯ 2026-28ರ ಪೂರ್ವಭಾವಿಯಾಗಿ ದೇಶ ಸಂಚಾರದ ಅನುಕೂಲಕ್ಕಾಗಿ ವಿಶೇಷವಾದ ಫೋರ್ಸ್ ಟೆಂಪೋ ಟ್ರಾವೆಲರ್ ವಾಹನವನ್ನು ಶ್ರೀಗಳಿಗೆ ವಿಶೇಷ ಕೊಡುಗೆಯಾಗಿ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಶಿರೂರು ಮಠದ ಸ್ವಾಮೀಜಿ ವೇದವರ್ಧನ ತೀರ್ಥ ಸ್ವಾಮೀಜಿ ಮಾತನಾಡಿ ಭೀಮಾ ಗೋಲ್ಡ್ ಪ್ರೈವೇಟ್ ಲಿಮಿಟೆಡ್ಗೆ ಶುಭ ಹಾರೈಸಿದರು. ಶ್ರೀಮಠದ ದಿವಾನರಾದ ಶ್ರೀ ಉದಯಕುಮಾರ್ ಸರಳತ್ತಾಯರು, ಶ್ರೀಶ ಭಟ್ ಹಾಗೂ ಭೀಮಾ ಸಂಸ್ಥೆಯ ಕ್ಲಸ್ಟರ್ ಹೆಡ್ ಕಾರ್ತಿಕ್ ರಾವ್, ಸೇಲ್ಸ್ ಆಪರೇಷನ್ನ ಗುರುಪ್ರಸಾದ್ ರಾವ್ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರಿಗೆ ನಮ್ಮ ಭೀಮಾ ಗೋಲ್ಡ್ ಪ್ರೈವೇಟ್ ಲಿಮಿಟೆಡ್ನ MD sir, managing director Shri Vishnu Sharan Bhat ಇವರ ಪರವಾಗಿ ನಾವು ಇವತ್ತು ಅವರ ಅಪೇಕ್ಷೆ ಏನಿತ್ತು ಅದನ್ನು ಈಡೇರಿಸಲಿಕ್ಕೆ ನಮಗೆ ಇವತ್ತು ಆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಕಾರ್ಯದ ಒತ್ತಡದಿಂದ ಬರಲು ಅನಾನುಕೂಲ ಆದದ್ರಿಂದ ಮುಖ್ಯವಾಗಿ ಭೀಮಾ ಗೋಲ್ಡ್ ಪ್ರೈವೇಟ್ ಲಿಮಿಟೆಡ್ ಸಾಧಾರಣ ಮೀಡಿಯಾ ಪರ್ಸನ್ಗೆ ಎಲ್ಲರಿಗೂ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಾ ಬಂದಿದ್ದು, ಅದರೊಂದಿಗೆ ಧಾರ್ಮಿಕ ಕ್ಷೇತ್ರಗಳಿಗೂ ಸಹ ಯಥಾಶಕ್ತಿ ಧಾರ್ಮಿಕ ಕ್ಷೇತ್ರಗಳಿಗೂ ಕೂಡ ಅವರು ದೇಣಿಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ವಸ್ತುವಿನ ರೂಪದಲ್ಲಿ ಬೇಕಾದ ಒಂದು ವ್ಯವಸ್ಥೆಯನ್ನು ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು ಇನ್ನು ಮುಂದಿನ ಪರ್ಯಾಯದಲ್ಲಿ ಅಧಿಕಾರ ವಹಿಸಿಕೊಳ್ಳಿರುವವರು, ಶ್ರೀ ಕೃಷ್ಣನ ಪೂಜೆಯ ಒಂದು ಕೈಂಕರ್ಯವನ್ನು ವಹಿಸಿಕೊಳ್ಳಿರುವವರು. ಸೊ ಅದರ ಪೂರ್ವಭಾವಿಯಾಗಿ ಅವರು ದೇಶ ಸಂಚಾರಕ್ಕೆ, ತೀರ್ಥಕ್ಷೇತ್ರ ಸಂದರ್ಶನಕ್ಕೆ, ಇನ್ನು ಉಳಿದ ಧಾರ್ಮಿಕ ಕಾರ್ಯಕ್ರಮಗಳಿಗೆ ತೆರಳುವವರಿದ್ದಾರೆ. ಸೊ ಅವರ ಒಂದು ಅಪೇಕ್ಷೆಯ ಮೇರೆಗೆ ಇವತ್ತು ನಮ್ಮ ಯಜಮಾನರಲ್ಲಿ ಕೇಳಿಕೊಂಡಾಗ ಹೀಗೀಗ ಒಂದು ನನಗೆ ವಾಹನ ಸೌಲಭ್ಯದ ಒಂದು ಅವಶ್ಯಕತೆ ಉಂಟು ಅಂತ ಹೇಳಿದಾಗ ಅದನ್ನು ಮನಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಒಪ್ಪಿ ಅವರು ಇವತ್ತು ಅದನ್ನು ಹಸ್ತಾಂತರ ಮಾಡಲಿಕ್ಕೆ ನಮಗೆ ವಹಿಸಿಕೊಟ್ಟಿದ್ದಾರೆ. ಸೊ ಅದನ್ನು ಎಲ್ಲರ ಪರವಾಗಿ ನಮ್ಮ ಭೀಮಾ ಜ್ಯುವೆಲ್ಲರ್ಸ್
ಇವತ್ತು ಭೀಮಾ ಜ್ಯುವೆಲ್ಲರ್ಸ್ನವರು ಮಠಕ್ಕೆಂತ TT ಕೊಡ್ತಿದ್ದಾರೆ. ಇದು ಕೊಡುವುದು ಯಾರಿಗೆ ಅಂತ ಕೇಳಿದರೆ ವಿಠ್ಠಲ ದೇವರಿಗೆ. ಎಲ್ಲರಿಗೂ ಗೊತ್ತಿದ್ದಾಗೆ ಇನ್ನು 2 ವರ್ಷ ಆದಮೇಲೆ 2026-28 ಶಿರೂರು ಪರ್ಯಾಯ. ಅದಕ್ಕೆ ಪೂರ್ವಭಾವಿಯಾಗಿ ನಾವು ಇಡೀ ದೇಶ ಸಂಚಾರ ಮಾಡಿ ತೀರ್ಥಕ್ಷೇತ್ರ ದರ್ಶನ ಮಾಡಿ ಬರಬೇಕು. ಅದಕ್ಕೆ ಉಪಯೋಗ ಆಗಲಿ ಅಂತ ಒಂದು TT ಕೊಡ್ತಿದ್ದಾರೆ. ಇದರಿಂದ ಈ ಭೀಮಾ ಜ್ಯುವೆಲ್ಲರ್ಸು ಹಾಗೂ ವಿಷ್ಣು ಶರಣ್ ಇವರಿಗೂ ದೇಶದಾದ್ಯಂತ ಇಡೀ ಕೀರ್ತಿ ಹರಡಲಿ ಅಂತ ಹೇಳ್ತಾ, ಅವರ ವ್ಯಾಪಾರ ಇನ್ನಷ್ಟು ಅಭಿವೃದ್ಧಿ ಆಗಲಿ ಅಂತ ಹೇಳುತ್ತಾ, ಶ್ರೀಕೃಷ್ಣ.
ವಿಷ್ಣು ಶರಣರು ಭೀಮಾ ಜ್ಯುವೆಲರ್ಸ್ನ ಮಾಲೀಕರು ನಮಗೆ ಒಂದು ವಾಹನವನ್ನು ಶ್ರೀಮಠಕ್ಕೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ವಿಠ್ಠಲ ದೇವರು, ಪ್ರಾಣದೇವರು ಸಂಚಾರ ಮಾಡಲಿಕ್ಕಿದ್ದಾರೆ. ನಮಗೆಲ್ಲ ಪ್ರಾಣ ಯಾರು ಕೇಳಿದರೆ ಮುಖ್ಯ ಪ್ರಾಣದೇವರು. ಅಂತಹ ಮುಖ್ಯ ಪ್ರಾಣದೇವರು ಯಾವತ್ತೂ ಕೂಡ ರಾಮದೇವರನ್ನು ಹೊತ್ತುಕೊಂಡು ತಿರುಗುತ್ತಾ ಇರ್ತಾರೆ. ಹಾಗಾಗಿ ಈ ವಾಹನದಲ್ಲಿ ಕುಳಿತವರಿಗೆಲ್ಲ ರಕ್ಷಣೆ ಆ ಪ್ರಾಣದೇವರು ಮಾಡಬೇಕು. ಹಾಗಾಗಿ ಅಂತಹ ಗರುಡ ವಾಹನನಾದ ಭಗವಂತನ ಪ್ರೀತಿಗೋಸ್ಕರ ಕೊಟ್ಟದ್ರಿಂದ ಅವರಿಗೂ, ಆ ಸಂಸ್ಥೆಯಲ್ಲಿ ದುಡಿಯುವವರಿಗೂ, ಅವರ ಕುಟುಂಬದವರಿಗೂ, ಎಲ್ರಿಗೂ ಕೂಡ ಭಗವಂತ ಅವರಿಗೆ ಕ್ಷೇಮವನ್ನು ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇವೆ.